ಪೂಜೆ ಎಲ್ಲ ಆದಮೇಲೆ ಫಸ್ಟು ಅಮ್ಮನವ್ರಿಗೆ ಕುಂಕುಮ ಕೊಟ್ಬಿಟ್ಟು ಆಮೇಲೆ ನನಗೆ ನನ್ನ ಮಗಳು ಕುಂಕುಮ ಕೊಟ್ಟಳು. ನಂಗೆ ತುಂಬ ಖುಷಿಯಾಯಿತು. ಓ ಬನ್ನಿ ಬನ್ನಿ ಬನ್ನಿ, ವರಮಹಾಲಕ್ಷ್ಮಿಯ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
ತುಂಬ ಖುಷಿ ಆಗ್ತಾ ಇದೆ ವೀಕ್ಷಕರೇ, ನಮಸ್ಕಾರಗಳು.
ವೀಕ್ಷಕರೇ ನಮಸ್ಕಾರ, ಬನ್ನಿ ನಮ್ಮನೆಗೆ ಬನ್ನಿ, ನಮ್ಮನೆ ದೇವ್ರು ನೋಡಿ ಬನ್ನಿ ಬನ್ನಿ.
ಬನ್ನಿ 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 ಬನ್ನಿ, ನಮ್ಮನೆ ವರಮಹಾಲಕ್ಷ್ಮಿ ನೋಡಿ ಬನ್ನಿ. ಫಸ್ಟ್ ಗಣಪತಿ ನೋಡಿ.
ನಮ್ಮನೆ ವರಮಹಾಲಕ್ಷ್ಮಿ ಇದು ವೀಕ್ಷಕರೇ.
ಏನು ಸ್ಪೆಷಲ್ ಇವತ್ತು ವರಮಹಾಲಕ್ಷ್ಮಿಗೆ?
ಇವತ್ತು ಒಬ್ಬಟ್ಟು, ಚಿತ್ರಾನ್ನ, ಆಮೇಲೆ ಕೋಸಂಬರಿ, ಕಾಳುಳಿ.
ಅದು ತೋರಿಸ್ತೀನಿ ಇರಿ ವೀಕ್ಷಕರೇ, ತೋರಿಸ್ತೀನಿ. ಫಸ್ಟ್ ಅಮ್ಮನ್ ನೋಡಿ, ಅಮ್ಮನ್ ನೋಡಿ, ಅಮ್ಮನ್ ನೋಡಿ.
ಬನ್ನಿ ತೋರಿಸ್ತೇನೆ ನಿಮಗೆ.
ಡೆಕೋರೇಷನ್ ಬಂದ್ಬಿಟ್ಟು ನನ್ನ ಮಗಳು ಮಾಡಿರೋದು, ಅಡುಗೆ ಎಲ್ಲ ನಮ್ಮ ಮಿಸಸ್ ಮಾಡಿರೋದು.
ಬನ್ನಿ.
ಬನ್ನಿ ನೋಡ್ಸ್.
ವರಮಹಾಲಕ್ಷ್ಮಿಗೆ ಏನೇನು ಸ್ಪೆಷಲ್, ಏನೇನು ತಿಂಡಿ?
ಇವತ್ತು ವರಮಹಾಲಕ್ಷ್ಮಿ ಅಲ್ವಾ, ಆ ಅಮ್ಮಂಗೆ ಒಬ್ಬಟ್ಟು ರವೆ ಉಂಡೆ ಮಾಡೋದು.
ರವೆ ಉಂಡೆ.
ಹಾಂ
ನಾವು ಕರಿಯೋದೆಲ್ಲ ಇಡೋದಿಲ್ಲ, ಅಂದರೆ ಚಕ್ಲಿ ಅವೆಲ್ಲ ಕೋಡ್ಬಳೆ ಎಲ್ಲ ಮಾಡೋದಿಲ್ಲ. ಅಮ್ಮನಿಗೆ ನಾವು ಕಂಟಿಡೋದಿಲ್ಲ. ನಮ್ಮ ಗಂಡನ ಮನೆ ಸಂಪ್ರದಾಯದ ಪ್ರಕಾರ ಒಬ್ಬಟ್ಟು ಮಾಡಿದ್ದೀನಿ. ಇವತ್ತು ತುಂಬ ನೆಂಟ್ರನ್ನ ಕರೆದಿದ್ದೀನಿ ನಮ್ಮ ಎಲ್ಲಾರ್ನೂ.
ಹಾಂ,
ಅದಕ್ಕೆ ಸ್ವಲ್ಪ ದೊಡ್ಡ ತಪ್ಪಲಲ್ಲಿ ಮಾಡಿದ್ದೀನಿ ಒಬ್ಬಟ್ಟಿನ ಸಾರು, ಒಬ್ಬಟ್ಟು. ಕೇಸರಿ ಹಾಕಿರೋ ಹಾಲಿದು
ಏನು ಒಬ್ಬಟ್ಕ?
ಒಬ್ಬಟ್ಟಿಗೆ.
ಒಬ್ಬಟ್ಟು.
ಒಬ್ಬೊಬ್ರು ಕಾಯಲ್ಲಿ ಮಾಡ್ತಾರೆ, ಆದರೆ ನನ್ನ ಗಂಡಂಗೆ ಕಾಯಲ್ಲೂ ಇಷ್ಟ ಆಗಲ್ಲ, ಹಾಲು ಇಷ್ಟ ಆಗಲ್ಲ, ಅವ್ರ ತುಪ್ಪ. ಆದರೆ ನನ್ನ ಮಗಳಿಗೆ ಇಷ್ಟ ಅಂತ ಮಾಡಿದ್ದೀನಿ.
ಹ್ಞೂ.
ಇದು ಕಾಳುಳಿ, ಸ್ವಲ್ಪ ದೊಡ್ಡ ತಪ್ಪಲೆ.
ಓ ವಾವ್, ಜನ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ ಹಂಗಾರೆ.
ಇದು ಬಿಳಿ ಅನ್ನ. ಅಂದರೆ ಇವಾಗ ಚಿತ್ರಾನ್ನ ಕಲಿಸ್ಬೇಕು, ಇನ್ನ ಕಲಸಿಲ್ಲ.
ಓಕೆ. ಹಾಂ,
ಇದು ಚಿತ್ರಾನ್ನ ಗೊಜ್ಜಿದು.
ಹಾಂ.
ಇನ್ನು ಕಲಿಸ್ಬೇಕು, ಇನ್ನು ಕಲಸಿಲ್ಲ. ಇದು ಹೆಸರು ಬೇಳೆ ಕೋಸಂಬರಿ. ನಾನು 2 ಕೋಸಂಬರಿ ಮಾಡಿದ್ದೀನಿ. ಇದು ಶುಕ್ರವಾರ ಅದಕ್ಕೆ. ಇದು ನೆಕ್ಸ್ಟ್ ನಾನು ಇದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ.
ಓಕೆ. ಅಂದರೆ ಶುಕ್ರವಾರ ಅಂದರೆ ಕೋಸಂಬರಿ ಶ್ರೇಷ್ಠ.
ಕೋಸಂಬರಿ ಪಾಂಕನೇ ಶ್ರೇಷ್ಠ.
ಹಾಂ
ಇವತ್ತು ಒಬ್ಬಟ್ಟು ಮಾಡಿದ್ದೀನಲ್ಲ, ಅದಕ್ಕೆ ನಾನು ಪಾಂಕ ಸ್ಕಿಪ್ ಮಾಡಿ ನಾಳೆ ಮಾಡ್ತೀನಿ.
ಹಾಂ.
ನಾಳೆ ಶ್ರಾವಣ ಶನಿವಾರ ಅಲ್ವಾ,
ಅಲ್ಲಿ ನರಸಿಂಹಸ್ವಾಮಿ ಇಟ್ಟಿದ್ದೀರಲ್ಲ, ಕಾರಣ ಅಂತ?
ಅದು ನಮ್ಮ ಮನೆ ದೇವರಲ್ವಾ.
ನಾಳೆ ಶ್ರಾವಣ ಶನಿವಾರ.
ನಾಳೆ ಶ್ರಾವಣ ಶನಿವಾರ ಒಂದು ಅಮ್ಮನ್ನ ನಾವು ನಮ್ಮ ಮನೆ ದೇವರಾಗೋದ್ಕಿಂತ ಇಬ್ಬರನ್ನೂ ಕೂಡ್ಸಿದ್ದೀನಿ.
ಹಾಂ.
ಇನ್ನೊಂದು ಕೋಸಂಬರಿ ತೋರಿಸ್ತೀನಿ. ಹೆಸ್ರು ಕಾಳು,
ಹ್ಞೂ
ಇದು ಹೆಸ್ರು ಕಾಳಿಂದು, ಅಂದರೆ ಮೊಳಕೆ ಕಟ್ಟಿರೋದು ಕೋಸಂಬರಿ. ಇದು ತುಂಬ ಒಳ್ಳೇದಿದು.
ಹ್ಞೂ.
ದಾಳಿಂಬೆ ಹಾಕಿದ್ದಾರೆ.
ದಾಳಿಂಬೆ ಎಲ್ಲ ಹಾಕಿದ್ದೀನಿ.
ಹಾಂ
ಇದು ನೆಕ್ಸ್ಟ್ ನಾನು ತೋರಿಸ್ತೀನಿ. ಇದು
ಹಾಂ. ಇದೆಲ್ಲ ನೀವು ಯಾರು ಸಪೋರ್ಟ್ ತೊಗೊತೀರಾ ಮಾಡಿದ್ರ ಒಬ್ಬರೇ?
ಯಾರ ಸಪೋರ್ಟು ನಾನು ತಗೊಂಡಿಲ್ಲ.
ಅಂದರೆ ಎಷ್ಟು ಗಂಟೆಗೆ ಎದ್ರಿ ಬೆಳಗ್ಗೆ? ಬಾಯಲ್ಲಿ ಹಂಗೆ ನೀರು ಉರ್ತಾ ಇದೆಯಪ್ಪ.
ನಾನು ಮಾಡಿರೋ ಉಪ್ಪಿನಕಾಯಿ.
ಯಮ್ಮಿ. ಹೌದು, ಇದೆಲ್ಲ ಮಾಡೋಕ್ಕೆ ಎಷ್ಟೊತ್ತಾಯಿತು? ಎಷ್ಟು ಗಂಟೆಗೆ ಎದ್ರಿ? ಎಷ್ಟು ಸ್ಪೆಂಡ್ ಮಾಡಿದ್ರಿ?
ನಾನು ಮಲ್ಗೆ ಇಲ್ವಲ್ಲ ಎದೊಳಕ್ಕೆ, ಮನ್ಗೆ ಇಲ್ಲ ಇಡೀ ರಾತ್ರಿ ಎಲ್ಲ. ನಾನು, ನನ್ನ ಮಗಳು, ನನ್ನ ಗಂಡ 3 ಜನನೂ ದೇವರು ಇದಕ್ಕೆ ಇದು ಮಾಡಿದ್ದೀವಿ.
ಓ ಫುಲ್.
ಯಾಕಂದರೆ ಇಷ್ಟು ಮಾಡಬೇಕಲ್ಲ, ಯಾಕಂದರೆ ಸ್ವಲ್ಪ ಗೆಸ್ಟ್ ಕರೆದಿದ್ದೀನಿ.
ಹಾಂ ಹಾಂ. ಅಂದರೆ ಎಲ್ಲ ಕೋಆಪ್ರೇಷನ್ ಇದೆ ನಿಮ್ಮ ಫ್ಯಾಮಿಲಿ ಎಲ್ಲ.
ವೀಕ್ಷಕರೇ, ಊಟ ಮಾಡಿಕೊಂಡು ಕುಂಕುಮ ಇಟ್ಕೋಬೇಕು ನೀವು.
ಹಾಂ.
ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ನಾನು ಕೇಳೋದು. ಎಲ್ಲರಿಗೂ ವರಮಹಾಲಕ್ಷ್ಮಿ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ.
ತುಂಬ ಚೆನ್ನಾಗಿತ್ತು ನಿಮ್ಮ ಮನೆಯ ಹಬ್ಬ ಮಾತ್ರ. ದೇವ್ರ ಹಂಗೆ ಎದ್ದು ಬರಂಗಿತ್ತು. ನನಗಂತೂ ಎರಡು ಕಣ್ಣೇ ಸಾಲದು.
ವೀಕ್ಷಕರೇ ಧನ್ಯವಾದಗಳು. ನೀವು ಬಂದು ಇಷ್ಟು ನೋಡಿಕೊಂಡು ಪೂಜೆ ಎಲ್ಲ ನೋಡಿದ್ರಲ್ಲ, ಊಟ ಮಾಡಿಕೊಂಡು ಬಾಗ್ನ ತೊಗೊಂಡು ಹೋಗಿ. ಆಮೇಲೆ ಇದೇ ಥರ ನಮಗೆ ಪ್ರೋತ್ಸಾಹ ಮಾಡ್ತಾಯಿರಿ. ನೀವು ಪ್ರೋತ್ಸಾಹ ಮಾಡಿದಷ್ಟು ನಮಗೆ ಖುಷಿ ಆಗುತ್ತೆ. ಮುಂಬರೋ ಇದರಲ್ಲಿ ಹೋಮ್ ಟೂರು ತೋರಿಸ್ತೀವಿ. ಇವಾಗ ಸ್ವಲ್ಪ ತೋರಿಸಿದೆ ಅಷ್ಟೇ. ಮುಂಬರೋ ಇದು ಅಪ್ಕಮಿಂಗ್ ಇದರಲ್ಲಿ ಎಲ್ಲ ಹೋಮ್ ಟೂರ್ ಎಲ್ಲ ತೋರಿಸಿ ಇದು ಮಾಡ್ತೀವಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಬೆನ್ನೆಲುಬು. ಸಬ್ಸ್ಕ್ರೈಬ್ ಆಗಿ ನಮಗೆ ಪ್ರೋತ್ಸಾಹ ಮಾಡ್ತಾಯಿರಿ. ತುಂಬ ಸಂತೋಷ, ತುಂಬ ತುಂಬ ಸಂತೋಷ ಆಯಿತು.
ತುಂಬ ಸಂತೋಷ ಆಯಿತು ನಿಮ್ಮ ಮನೆ.
ನೀವು ಬಂದಿದ್ದು ಅಷ್ಟೇ ಸಂತೋಷ ಆಯಿತು. ನೀವು ಬಂದೆಲ್ಲ ನೋಡಿದ್ದು, ದೇವ್ರಿಗೆ ಇದು ಮಾಡಿದ್ದು, ಅಕ್ಷತೆ ಹಾಕಿದ್ದು ಎಲ್ಲ ತುಂಬ ಸಂತೋಷ ಆಯಿತು. ಹಂಗೆ ಬರ್ತಾನೆ ಇರಿ, ವರ್ಮ ಪ್ರತಿ ವರ್ಷ ಹಬ್ಬಕ್ಕೆ ಬರ್ತಾನೆ ಇರಿ, ಇದು ಮಾಡ್ತಾ ಇರ್ತೀವಿ. ಮುಂದಿನ ಸತಿ ಮುಂದಿದ್ದು ಗೌರಿ ಹಬ್ಬ ಬರುತ್ತೆ, ಗಣೇಶ ಹಬ್ಬ ಬರುತ್ತೆ, ಅವಾಗಲೂ ಬನ್ನಿ. ಅವಾಗಲೂ ದರ್ಶನ ಮಾಡಿಕೊಂಡು ಊಟ
ಇಲ್ಲ, ಮುಂದೆ ಇದು ಜನ್ಮಾಷ್ಟಮಿ ಇದೆ.
ಜನ್ಮ.
ಮಾಡಿಕೊಂಡು ಹೋಗಿ.
ಹಾಂ.
ಸೋಮವಾರ ಇದು ಬರುತ್ತೆ, ನೆಕ್ಸ್ಟು ಜನ್ಮಾಷ್ಟಮಿ ಬರುತ್ತೆ, ಕೃಷ್ಣನ ಜನ್ಮಾಷ್ಟಮಿ, ಅವತ್ತೂ ಬನ್ನಿ.
ಜನ್ಮ.
ಅವತ್ತು ಬಂದು ದೇವ್ರದ್ದು ನೋಡಿಕೊಂಡು ಆಶೀರ್ವಾದ ಮಾಡ್ಕೊಂಡು.
ನಿಮ್ಮ ಮನೆ ಸ್ಪೆಷಾಲಿಟಿ ಎಲ್ಲ ಕಡೆ ಆ್ಯಂಟಿಕ್ಸ್ ಇಟ್ಟಿದ್ದೀರ, ಬಟ್ ತುಂಬ ಖುಷಿ ಆಯಿತು ಅಂತ ಡಿವೈನಿಟಿ ಫೀಲ್ ಆಗುತ್ತೆ. ತುಂಬ ಸಂತೋಷ.
ಅದು ನಮ್ಮ ಮೂರು ಜನಕ್ಕೂ ತುಂಬ ಕ್ರೇಜ್ ಇದೆ ಆ್ಯಂಟಿಕ್ ಕಲೆಕ್ಷನ್ನು. ತುಂಬ ಸುಮಾರು
ಅಂದರೆ ಎಷ್ಟು ವರ್ಷದಿಂದ ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಕ್ರೇಜ್ ಅಂದರೆ ನಾನು ಫಸ್ಟು ನನ್ನ ಮದುವೆ ಮೇಲೆ ನಂಗೆ ಸ್ವಲ್ಪ ತುಂಬ ನನಗೆ ದೇವ್ರ ಮೇಲೆ ತುಂಬ ಇಷ್ಟ. ಇವತ್ತು ಅಷ್ಟೇ ಅದೇನೋ ಇದ್ದಕ್ಕಿದ್ದಾಗೆ ನನಗೆ ಮನುಷ್ಯರಿಗಿಂತ ದೇವ್ರ ಮೇಲೆ ತುಂಬ ತುಂಬ ಇದಾಯಿತು, ತುಂಬ ಪ್ರೀತಿ ಬಂತು.
ಆ ಹಿತ್ತಾಳೆದು ಆ್ಯಂಟಿಕ್ ಅಂದರೆ ತುಂಬ
ಅದಕ್ಕೆ ನಾನು ಅದನ್ನೇ ಕ್ರೇಜಾಗಿ ಅದನ್ನು ದೊಡ್ಡ ಮಟ್ಟಕ್ಕೆ ಇದು ಮಾಡ್ತಾಯಿದ್ದೀನಿ.
ಆ್ಯಂಟಿಕ್ಕು ತುಂಬ ಕ್ರೇಜ್. ಮೂರು ಜನಕ್ಕೂ, ನಮ್ಮ ಮಿಸ್ಸಸ್ಗೆ, ನನಗೆ, ನನ್ನ ಮಗಳಿಗೆ ಎಲ್ಲರಿಗೂ ಕ್ರೇಜ್ ಇದೆ.
ಹಾಂ,
ಎಲ್ಲಾದರೂ ಹೋದರೆ ತೊಗೊಂಡು ಬರ್ತೀವಿ, ಆ್ಯಂಟಿಕ್ ಒಂದು ಪೀಸ್ ತೊಗೊಂಡು ಬರ್ತೀವಿ. ಪ್ರತಿ ಸಂಕಷ್ಟಹರ ಗಣಪತಿಗೂ ಒಂದೊಂದು ಗಣಪತಿ ವಿಗ್ರಹ ತರ್ತೀವಿ.
ಅಂದರೆ ಎಲ್ಲಂದ್ರಲ್ಲಿ ತರ್ತೀರಾ ಹೇಳಿ?
ಎಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನಮ್ಗೆ ಅಲ್ಲಿ ತರ್ತಾನೆ ಇರ್ತೀವಿ.
ಹಾಂ.
ಎಲ್ಲಂದ್ರಲ್ಲಿ ಅಂತಲ್ಲ, ನನಗೆ ಇಷ್ಟ ಆಗಿದ್ದು ನಾನು ಬಿಡೋದಿಲ್ಲ.
ಎಲ್ಲಿ ಯಾವ ದೇವಸ್ಥಾನಕ್ಕೆ
ಅದೇ ಥರ ನಮ್ಮ ಯಜಮಾನರು ಕೊಡಿಸ್ತಾನೆ ಇರ್ತಾರೆ. ಇವಾಗ ನಾನು 250 ಗಣೇಶನ ಇಟ್ಟಿದ್ದೀನಿ. ಇನ್ನೂ ನಾನು ಕಲೆಕ್ಟ್ ಮಾಡೇ ಮಾಡ್ತೀನಿ. ಅಂದರೆ ತುಂಬ ಜನ ಇದೇನಕ್ಕೆ, ಇದೇನು, ಏಕೆ ಅಂತಾರೆ.
ಹ್ಞೂ.
ಆದರೆ ನಾನು ಅದನ್ನ ನನ್ನ ಕಿವಿ ಮೇಲೆ ಹಾಕೊಳಲ್ಲ. ಯಾಕಂದರೆ ನನಗೆ
ಯಾರೇ ನಮ್ಮ ಮನೆಗೆ ಬಂದರೂ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆ, ನಿಮ್ಮಲ್ಲಿ ತುಂಬ ಹೊತ್ತು ಇರಬೇಕು ಅನ್ಸುತ್ತೆ, 10 ನಿಮಿಷಕ್ಕೆ ಬರ್ತೀವಿ ಅಂತ ಬರ್ತಾರೆ.
ಅದೇ ವಿಡಿಯೋ ಎಲ್ಲ ಸ್ವಲ್ಪ ನೋಡಿದ್ ಎಷ್ಟು ಜನ ಎಷ್ಟು ಪಾಸಿಟಿವಿಟಿ ಅನಿಸುತ್ತೆ ಅಂತ ಡಿವೈನಿಟಿ ಫೀಲ್ ಆಗುತ್ತೆ. ಇಲ್ಲೇ ಮಾಡಿ ನೋಡ್ತಾನೆ ಇರಬೇಕು ಅಂತ.
ಯಾರೇ ಬರಲಿ ನಮ್ಮ ಮನೆಗೆ ವೀಕ್ಷಕರೇ, ತುಂಬ ಹೊತ್ತು 5 ನಿಮಿಷ ಅಂತ ಬರ್ತಾರೆ, ತುಂಬ ಹೊತ್ತು ಇರ್ತಾರೆ, ಇದ್ಬಿಟ್ಟು ನೋಡಿಕೊಂಡು ಹೋಗ್ತಾರೆ. ಅಯ್ಯೋ ನಿಮ್ಮ ಮನೆಗೆ ಬಂದರೆ ಎಷ್ಟೋ ಸಂತೋಷ ಆಗುತ್ತೆ, ನೆಮ್ಮದಿ ಆಗುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಇರೋಣ, ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅನ್ಸುತ್ತೆ ಅಂತ ನಾವು ಇರಿ ಇರಿ ಸಾಯಂಕಾಲ ಹೋಗಿ ರಾತ್ರಿ ಹೋಗಿ ಅಂತ ಹೇಳ್ತೀವಿ.
ಹಾಂ.
ಇದ್ಬಿಟ್ಟು ನೋಡಿಕೊಂಡು ಹೋಗ್ತಾರೆ.
ನಮಗೇನು ಕಳ್ಸೋಕ್ಕೇನಿಲ್ಲ, ಅವರೇ ಇದು ಮಾಡ್ತಾರೆ. ಅರೆ ಅವರು ಇಷ್ಟ ಆಗ್ತಾ, ಇವಾಗ ಗಾಯತ್ರಿ ನಿಮ್ಮ ಮನೇಲಿ ಕುತ್ಕೋಬೇಕು, ನಿಮ್ಮ ಮನೇಲಿ ಕುತ್ಕೋಬೇಕು ಅಂತಾರೆ. ನನಗೆ ಅದಕ್ಕಿಂತ ಖುಷಿ ಯಾವುದೂ ಇಲ್ಲ. ಅರೆ ಒಂದು ಮಾತ್ರ ಹೇಳ್ತೀನಿ, ದೇವ್ರು ನಮ್ದವ್ರನ್ನ ಕೈ ಬಿಡೋದಿಲ್ಲ.
ಹ್ಞೂ.
ಮನುಷ್ಯರು ನಮ್ದವ್ರು ಮಾತ್ರ ದಯವಿಟ್ಟು ಇಲ್ಲ, ಮನುಷ್ಯರು ಯಾವತ್ತೂ ಇಲ್ಲ, ದೇವ್ರನ್ನೇ ನಂಬಬೇಕು. ನಾನಂತೂ ಇವತ್ತು ನನ್ನ ಅನುಭವದ ಪ್ರಕಾರ ದೇವ್ರಿಗಿಂತ ದೊಡ್ಡವ್ನು ಯಾರೂ ಇಲ್ಲ.
ಹಾಂ.
ಯಾಕಂದರೆ ಮನುಷ್ಯರು ತುಂಬ ಇದು.
ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಮ್ಮ ದೇವಸ್ಥಾನ ತೋರಿಸ್ತೀವಿ. ನಮ್ಮ ಸಂಗಮೇಶ್ವರನ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ನಮ್ಮದು ಮುನೇಶ್ವರನ ದೇವಸ್ಥಾನ ಎಲ್ಲನೂ ತೋರಿಸ್ತೀವಿ.
ನಮ್ಮೂರಿಂದ ಆಂಜನೇಯ ಎಲ್ಲ ನಾನು ವೀಡಿಯೋ ಮಾಡಿ ಬಿಡ್ತೀನಿ.
ಆಂಜನೇಯ ಇದೆ, ತೋರಿಸ್ತೀವಿ.
ನಾನು ತುಂಬ ಚೆನ್ನಾಗಿದೆ. ನನ್ನ ಉಳುವೆನಲ್ಲಿ ನಮ್ಮೂರು, ಅಲ್ಲಿ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಾನು ಇನ್ನೂ ಅದು ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ಲ ವೀಡಿಯೋ, ಮುಂದೆ ತೋರಿಸ್ತೀನಿ.
ಅಪ್ಕಮಿಂಗ್ ಇದರಲ್ಲಿ ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ. ಉಳ್ವೆನಹಳ್ಳಿ ಮಾರಮ್ಮನೂ ತೋರಿಸ್ತೀವಿ, ಬಾಚನಟ್ಟಿ ಮಾರಮ್ಮನೂ ತೋರಿಸ್ತೀವಿ, ಕೂಟ್ಲು ಮಾರಮ್ಮನೂ ತೋರಿಸ್ತೀವಿ, ನರಸಿಂಹಸ್ವಾಮಿನ ತೋರಿಸ್ತೀವಿ, ಮತ್ತು ಕಾಳಘಟ್ಟಮ್ಮನ ತೋರಿಸ್ತೀವಿ, ಎತ್ತನಹಳ್ಳಿ ಮಾರಮ್ಮನೂ ತೋರಿಸ್ತೀವಿ. ಇದೆಲ್ಲ ನಮ್ಮ ಮನೆ ದೇವರುಗಳೇ. ತೋಪಿನ ರಂಗನಾಥ ಸ್ವಾಮಿ ಇದೆ, ಅದು ನಮ್ಮ ಮನೆ ದೇವರೇ.
ಅದೇ ತೋಪಿನ ರಂಗಸ್ವಾಮಿದು ನೀವು ಅಲಂಕಾರ ನೋಡಿದ್ರೆ ಇದು ಮಾಡ್ತೀರಾ, ಅದು ನೀವು ಇದ್ರೊಳಗೆ ನೋಡಿ ತುಂಬ ಚೆನ್ನಾಗಿತ್ತೆ. ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದಾರೆ ಅವ್ರು ನಮ್ಮ ಪುರೋಹಿತರು.
ಇಲ್ಲಿ ನಮ್ಮೂರಿನಲ್ಲಿ ವರುಣ್ ಅಂತ ಒಂದು ಅಲಂಕಾರ ಮಾಡ್ತಾನೆ ಹುಡುಗ, ತುಂಬ ಚೆನ್ನಾಗಿ ಮಾಡ್ತಾನೆ ವರುಣ್.
ತುಂಬ ಒಳ್ಳೆ ಹುಡುಗ.
ಮಾರಮ್ಮಂಗೆ, ಲಕ್ಷ್ಮೀ ಮಾರಮ್ಮಂಗೆ ತುಂಬ ಚೆನ್ನಾಗಿ ಇದು ಮಾಡ್ತಾನೆ.
ತುಂಬ ಒಳ್ಳೆ ಹುಡುಗ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾನೆ ಅವನು.
ಈಗ ಪಿಕ್ಚರ್ನಲ್ಲೂ ಆ್ಯಕ್ಟಿಂಗ್ ಮಾಡ್ದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ವರುಣ್.
ಓ.
ಅವನು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾನೆ ದೇವರಿಗೆ, ಮಾರಮ್ಮನಿಗೆ, ಲಕ್ಷ್ಮೀ.
ವರುಣ್, ಹ್ಯಾಪಿ ವರಮಹಾಲಕ್ಷ್ಮಿ ವರುಣ್, ನೀನೇನೇನು ಅನ್ಕೊಂಡಿದ್ಯಾ ಎಲ್ಲ ಒಳ್ಳೇದಾಗ್ಲಿ ವರುಣ್.
ನಿಮ್ಮ ಮನೆ ತುಂಬ ತುಂಬ ಇಷ್ಟ ಆಯಿತು ನೋಡಿ, ತುಂಬ ಸಂತೋಷ ಆಯಿತು.
ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು.
ತುಂಬ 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 thanks. Okay.
Okay.
ಕುಂಕುಮ ಇಟ್ಕೊಳ್ಳಿ, ಹೂವು. ಹೆಣ್ಮಕ್ಳಿಗೆ ಬಳೆ, ಅರ್ಶಿನ ಕುಂಕುಮನೇ ಭೂಷಣ ತಗೊಳ್ಳಿ, ಇಟ್ಕೊಳ್ಳಿ. ನಿಮ್ಗೆ ಆಯಸ್ಸು ಅಭಿವೃದ್ಧಿ ಎಲ್ಲ ಚೆನ್ನಾಗಾಗಲಿ. ತಾಂಬೂಲ ತಗೊಳ್ಳಿ ವೀಕ್ಷಕರೇ, ತಗೊಳ್ಳಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಯಾರು ಇಂಟ್ರೊಡ್ಯೂಸೇ ಮಾಡಲಿಲ್ಲ.
ಇವರು ನಮ್ಮ ಸೋದರ ಮಾವನ ಮಗಳು ಅಮ್ಮಯ್ಯಕ್ಕ ಅಂದ್ಬಿಟ್ಟು.
ಹಾಂ.
ಇವ್ರ ಹೆಸರು ಬಂದ್ಬಿಟ್ಟು ಕಮಲಾಮೂರ್ತಿ ಅಂದ್ಬಿಟ್ಟು. ರಾಮಕೃಷ್ಣನ ಆಶ್ರಮಕ್ಕೆ ಡಿವೋಟಿ, ತುಂಬ ದೊಡ್ಡ ರಾಮಕೃಷ್ಣ ಆಶ್ರಮಕ್ಕೆ ತುಂಬ ದೊಡ್ಡ ಡಿವೋಟಿ ಅಲ್ಲ, ಡಿವೋಟಿ ಮತ್ತು ಇದೆಲ್ಲ ಇದ್ದಾರೆ.
ಸರಿ.
ತುಂಬ ಚೆನ್ನಾಗಿ volunteer service ಮಾಡ್ತಾರೆ.
Volunteer service
ಸತ್ಸಂಗಗಳು ಅವ್ರ ಮನೇಲಿ ಇದು ಮಾಡ್ತಾರೆ. ಹನುಮ ಜಯಂತಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಹನುಮಾನ್ ಜಯಂತಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನೋಡೋಕ್ಕೆ ಎರಡು ಕಣ್ ಸಾಲದು.
ತುಂಬ ವಿಜೃಂಭಣೆಯಿಂದ ಅವ್ರ ಮನೇಲಿ ಮಾಡ್ತಾರೆ ಹನುಮ ಜಯಂತಿನ. ಅವ್ರ ಆಶ್ರಮದವರೆಲ್ಲ ಬಂದ್ಬಿಟ್ಟು ಸತ್ಸಂಗ ಪ್ರೋಗ್ರಾಮ್ ಇಟ್ಕೋತಾರೆ.
ನಮ್ಮನ್ನಂತೂ ಮಿಸ್ ಮಾಡ್ದಿರ ಕರೀತಾರೆ.
ಭಜನೆ ತುಂಬ ಚೆನ್ನಾಗಿರುತ್ತೆ ಅವ್ರ ಮನೇಲಿ ಹನುಮ ಜಯಂತಿ ದಿವಸ.
ಇವ್ರಿಗೊಬ್ರು ತಂಗಿ ಇದ್ದಾರೆ.
ನೀವು ಬನ್ನಿ ವೀಕ್ಷಕರೇ, ಬಂದು ನೋಡಿ ಇದು ಮಾಡಿ. ಹನುಮ ಜಯಂತಿ ಕರೀತಾರೆ, ಬನ್ನಿ ನೀವು.
Okay okay. Hi aunty, hi ಹೇಳಿ.
Hi.
Hi hi hi. Okay.
ತುಳಸಿ ನೋಡ್ದಾ? ತುಳಸಿ ನಮಸ್ಕಾರ ಆಗ್ದಾ?
ಇನ್ನು ಅವಳು ಇದಾಗಬೇಕು.
ಇವತ್ತು ನೋಡ್ದಂಗೆ.
ಇವರು ಪಂಕಜ ಆಂಟಿ ಅಂತ, ನಮ್ಮ ಆಂಟಿ ಅವರು.
ಹಾಯ್.
ಹಾಯ್.
ಇಲ್ಲ, ಇವರು ಫ್ರೆಶ್ ಆಗಿದ್ದಾಗ ಇದ್ಬಿಡು, ಆಮೇಲೆ
ಚಿನ್ನಿ, ಹಾಯ್ ಹೇಳಿ.
ಇರಿ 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 ಇಲ್ಲಿ ಇಲ್ಲಿ ಇಲ್ಲಿ.
ಮಾತಾಡ್ಕೊಂಡು ಕೂತ್ಕೊಂತೀವಿ.
ಹಾಯ್ ಹೇಳಿ ಅಕ್ಕಂಗೆ.
ಆ ಏನು ಆ ಇಲ್ಲ, ಅವಳು ಮೂಡಿ
ಹಾಯ್ ಏನು?
ಹಾಯ್ ಹೇಳಿ ಅಕ್ಕಂಗೆ.
ಮೂಡಿ ಆಗ್ಬಿಟ್ಟಿದ್ದಾಳೆ.
ತ್ರೀ ತ್ರೀ ಹಾಯ್ ಹೇಳು.
ಹಾಯ್ ಹೇಳಿ.
ಧನಂಜಯ ಶಿಲ್ಪ ಅವ್ರ ಮಗಳು, ಎರಡನೇ ಮಗಳು.
ತ್ರೈ.
ಆಯ್ ಅನ್ಸಿಲ್ಲ, ಮೋಡಿ ಮೂಡಿ
ಎಷ್ಟು
ತ್ರೈ ಅಂದ್ಬಿಟ್ಟು,
ಆಗೋಗಿದೆ.
ಆಕ್ಟಿವ್ ಇರ್ತೀಯ ಇವತ್ತೇನು?
ತ್ರೈ ಆನಂದ್ ಅಂತ ಅಲ್ವಾ ಆಂಟಿ? ತ್ರೈ ಆನಂದ್ ತಾನೆ? ತ್ರೈ ಆನಂದ್ ಅಂತ.
ಹಾಡು ಹೇಳ್ತಾಳೆ, ಎಷ್ಟು ಚೆನ್ನಾಗಿ ಹೇಳ್ತಾಳೆ ಈಗ.
Hi.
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 Happy Varamahalakshmi.
Hi.
Introduce ಮಾಡಿ ಯಾರ್ಯಾರು ಏನು ಅಂತ.
ಅವ್ರು ಶ್ರುತಿ ಅಂದ್ಬಿಟ್ಟು, ಶ್ರುತಿ ಅಂದ್ಬಿಟ್ಟು ದೀಪ ಅವ್ರ ಮಿಸ್ಸಸ್, ಸಂದೀಪ್ ಅವ್ರ ಮಿಸ್ಸಸ್, ನಮ್ಮ ಅಕ್ಕನ ಸೊಸೆ.
ನಮ್ಮ ಅಕ್ಕನ ಸೊಸೆ.
ಹಾಂ.
ಇವ್ರು ನಮ್ಮ ಅಕ್ಕ ಬಾನಕ್ಕ, ಅವ್ರ ಅಮ್ಮಯ್ಯಕ್ಕ, ಅವ್ರ ನಮ್ಮ ಮಿಸ್ಸಸ್, ಅವರು ಪಂಕಜ ಆಂಟಿ ಅವರು.
ಹಾಂ, ಓಕೆ.
ಇದು
ಜು ಹ್ಞೂ.
ಇವರು ನಮ್ಮ ಸೋದರ ಮಾವನ್, ದೊಡ್ಡ ಸೋದರ ಮಾಮನ್ ಅಣೈ ಮಾಮ ಅಂತಿದ್ದಾರೆ, ಬಾಚೆಟ್ಲ ಅವ್ರ ಮಗ ನರಸಿಂಹಮೂರ್ತಿ ಅಂತ. ಇವರು ಗಿರಿಜಕ್ಕ ಅಂದ್ಬಿಟ್ಟು ಇವ್ರ ಮಿಸ್ಸಸ್, ನಮ್ಮ ದೊಡ್ಡ ಮಾವನ ಸೊಸೆ ಬಾಚೆಟ್ಟಿಲಿದು.
ನನ್ಗೆ ಅಣ್ಣ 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 ಅದಕ್ಕೆ ಅಲ್ಲ, ಅಣ್ಣ ಅದಕ್ಕೆ ನನಗೆ ನನ್ನ ಪ್ರೀತಿ ಅಣ್ಣ
ಸರಿ, ಹಾಯ್ ಅನ್ನಿ. ಹಾಯ್
ಹಾಯ್.
ಅತ್ತಿಗೆ.
ನಮಗೆ ಇವರು ಕೂಟ್ಲು ಅಂತ ಹಿಂದಿನ ಕಾಲದ ಎಲ್ಲರೂ ಕೂಟ್ಲು, ಈಗಿನ ಕಾಲದಲ್ಲಿ ತಿಪ್ಕೊಂಡಳ್ಳಿ ಆಗದೆ.
ಹಾಯ್ ಅನ್ನಿ ಎಲ್ಲರೂ.
ಆಗಿನ ಕಾಲದ ಕೂಟ್ಲು ಅಂತ ಹೆಸರಿಕ್ಕಿರತ್ತೀನಿ. ನಮಗೆ ತುಂಬ ಧನ್ಯವಾದ ನಮ್ಮ ಗಾಯತ್ರಿ ವೆಂಕಟೇಶ್ಗೆ. ನಮ್ಮನ್ನ ಇವಾಗಲೂ ಕರೆದು ತವ್ರ ಮನೆ ಥರ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಇವ್ರು ಹಿಂಗೆ ಆರೋಗ್ಯ ಆಯುಸ್ ಕೊಟ್ಟು, ಅವ್ರ ಮಗಳಿಗೆ ಆರೋಗ್ಯ ಆಯುಸ್ ಕೊಟ್ಟು, ಹಿಂಗೆ ನಾವು ನೀವು ಹಿಂಗೆ ಇರೋಣ ಅಂತ ನನ್ನ
ಇಲ್ಲಪ್ಪ, ನನಗೆ ನಾನು 30 ವರ್ಷದಿಂದ 30 ವರ್ಷದಿಂದ
ತುಂಬ ತುಂಬ thanks, thanks ಗಿರಿಜಕ್ಕ, ತುಂಬ thanks ಗಿರಿಜಕ್ಕ.
ಆ ಲಕ್ಷ್ಮಿನ ನಾನು ಕೇಳ್ಕೊಂತೀನಿ ಅಷ್ಟೇ.
ಅಲ್ಲ, ನಾನೇನು ಹೇಳ್ತೀನಿ, 30 ವರ್ಷದಿಂದ ನನಗೆ ತವ್ರು ನಡೆಸಿರೋದೇ ನಮ್ಮ ಅತ್ತಿಗೆ.
ಹಾಂ
ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಈಗಿನ ಆವಾಗ ಕೂಟ್ಲು ಅನ್ನೋರು ಅದೇ ಹೆಸ್ರು ಇಟ್ಕೊಂಡವ್ರೆ.
ಹ್ಞೂ,
ಈಗಿನವರು ತಿಪ್ಕೊಂಡನಹಳ್ಳಿ ಅಂತಾರೆ.
ಹಾಂ.
ಅದು ಒಂದು ಸ್ವಲ್ಪ ಕನ್ಫ್ಯೂಸ್ ಆಯ್ತದೆ ಯಾವಾಗಲೂ ಅವರು.
ಇಲ್ಲ, ಕೂಟ್ಲು ಗಾಯತ್ರಿ ಅಂತಾನೆ ಎಲ್ಲ ಬರ್ತದೆ ಪಕ್ಕಕ್ಕೆ.
ಅನ್ ಹಾಂ.
ಎಲ್ಲರೂ Kootlu Gayathri Kootlu Gayathri Hi hi.
ಸರಿ, ಹಾಯ್ ಅನ್ನಿ, ಹಾಯ್ ಅನ್ನಿ ಚಾನೆಲ್ ವೀಕ್ಷಕರಿಗೆ. Hi hi hi.
Hi ಅಂತ. ಓಕೆ, ಇಂಟ್ರಡ್ಯೂಸ್ ಮಾಡ್ಕೊಳ್ಳಿ ಮ್ಯಾಮ್, ಏನಂತ.
Hi, this is Dr. Rupa from Soundarya Institute of Management. I am heading the department and I am really happy that I have come for my daughter's house today. Thank you so much.
Thank you ma'am, thank you. Hi ಅಂತ ಹೇಳಿ.
ಹಾಯ್.
ನಾನು ಅವತ್ತು ಗಿಡದ್ದು ಹೋಮ್ ಟೂರ್ ಮಾಡಿದ್ನಲ್ಲ, ನನ್ನ ಫ್ರೆಂಡು, ಪ್ರೀತಿಯ ಫ್ರೆಂಡು ನಮ್ಮ ಮನೆ ವರಮಹಾಲಕ್ಷ್ಮಿ ಬಂದಿದ್ದಾರೆ, ಇದೇ ಫಸ್ಟ್ ಬಂದಿರೋದು.
ಕ್ಲೋಸೆಸ್ಟ್ ಕ್ಲೋಸೆಸ್ಟ್, ಡಿಯರೆಸ್ಟ್, ನಿಯರೆಸ್ಟ್ ಫ್ರೆಂಡ್. ಇನ್ನೇ ಏನಾದ್ರು ಹೇಳಿ ಆಂಟಿ ಬಗ್ಗೆ.
ಆಂಟಿ ಬಗ್ಗೆ ಏನು ಹೇಳಂಗಿಲ್ಲ, ಯಾಕಂದ್ರೆ ನಾನು ಚಿಕ್ಕ ಹುಡುಗರಿಂದನೂ ಪ್ರೀತಿಯಾಗಿ ಇವತ್ತು ಹಾಗೆ ಇದ್ದಾರೆ. ಮೊಮ್ಮಕ್ಳಾಗ ವಯಸ್ಸು ಬಂದ್ರು ಹಾಗೆ ಇದ್ದೀವಿ. ಇನ್ನೇನು ನಮಗೂ ಇನ್ನೇನು ಬರ್ತದಲ್ಲ ವಯಸ್ಸು.
ಸರಿ, ನೀವೇನಾದ್ರು ಹೇಳಿ ಆಂಟಿ.
ಏನಪ್ಪ ಹೇಳೋದು?
ನಿಮ್ಮ ಫ್ರೆಂಡ್ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್.
ಫ್ರೆಂಡ್ ಏನು ಹೇಳೋದು ಗೊತ್ತಿಲ್ಲ.
ಎಷ್ಟು ವರ್ಷದಿಂದ ಫ್ರೆಂಡ್ ನೀವಿಬ್ರು?
ನಾವು ಚೈಲ್ಡ್ಹುಡ್ ಇಂದ ಫ್ರೆಂಡು.
ಫ್ರೆಂಡ್ ಕಮ್ ರಿಲೇಷನ್ಸ್ ಆದ.
ಫ್ರೆಂಡ್ ಕಮ್ ರಿಲೇಷನ್ ಆದ್ವಿ. ಈಗಂತೂ ಒಬ್ರಿಗೊಬ್ರು ಕಷ್ಟ ಸುಖ ಏನಿದ್ರು ಶೇರ್ ಮಾಡ್ಕೊಂಡು ಒಬ್ರಿಗೊಬ್ರಿಗೆ ಸಮಾಧಾನ ಮಾಡ್ಕೋತೀವಿ ಅಷ್ಟೇ.
ಒಂದ್ ದಿವಸ
ಸಂಜೆ 4 ಗಂಟೆ ಮೀಟಿಂಗು. ನನ್ನ ಮಗಳು ಕೇಳ್ತಾಳೆ, ಎಲ್ಲಿ ಆಂಟಿ ಫೋನ್ ಮಾಡಿಲ್ವಾ ಅಂತ ಕೇಳ್ತಾಳೆ.
ಸರಿ, ಓಕೆ, ಬಾಯ್ ಬಾಯ್. ಹಾಯ್ ಹೇಳಿ ಮಾಮ.
ವೀಕ್ಷಕರೇ, ಇವ್ರು ಗೊತ್ತಲ್ವಾ ಗಂಗಾಧರ?
ಹಾಂ, ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರಾ ನಮ್ಮ ವಿಡಿಯೋ.
ನೋಡಿರ್ತೀರಾ. ಆದ್ರೆ ಇವ್ರು ಮಿಸಸ್ ಹೆಬ್ಬೆಲ್ ಗುಪ್ಪೆಗೆ ಹೋಗಿ ಕೂತ್ಕೊಂಡಿದ್ದಾರೆ, ನಾಚಿಕೆ ಪಟ್ಕೊಂಡು ಬಂದಿಲ್ಲ.
ಕಾರಣಾಂತರದಿಂದ ನಮ್ಮ ಅತ್ತೆ ಹಾಗೂ ಸಹನಾ ಅವರು ಬಂದಿಲ್ಲ.
ಹೋಗಿದ್ದಾರೆ HD ಕೋಟೆಗೆ, ಇಲ್ಲ ಬಂದಿಲ್ಲ, ಬೆಳಗ್ಗೆ ಬರ್ತಾ ಇದ್ದಾರೆ ಅವರು.
ಕಾರಣಾಂತರದಿಂದ.
ಆಫೀಸಿಂದ ಈಗ ಬಂದರು, ಬಂದಿದ್ದಾರೆ.
ಹಾಯ್ ಮಮ್ಮಿ, ಮಾಮ, ಹಾಯ್. ಇಂಟ್ರೊಡ್ಯೂಸ್ ಮಾಡಬೇಕು.
ಅವರು ಸೂರ್ಯ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗ.
ಹಾಯ್.
ಇವ್ರು ನಮ್ಮ ಅಕ್ಕ ಕಲಾವತಿ ಅಂತ. ಆಕ್ಚುಲಿ ಅವ್ರ ಹೆಸರು ಪುಚ್ಚನಮ್ಮ ಅಂತ, ಆಮೇಲೆ ಕಲಾವತಿ ಅಂತ ಮಾಡ್ಕೊಂಡ್ರು. ಅವ್ರ ಹೆಸರು ಒರಿಜಿನಲ್ ನೇಮು ಪುಚ್ಚನಮ್ಮ ಅಂದ್ಬಿಟ್ಟು, ನಮ್ಮ ಅಜ್ಜಿ ಹೆಸರು ಕಲಾವತಿ ಅಂತ ಆಮೇಲೆ ಮಾಡಿದ್ದು. ಇವ್ರು ಬಂದ್ಬಿಟ್ಟು ಶೀಲನ್ ಇವ್ರ ಮೊಮ್ಮಗಳು, ಶೀಲನ್ ಮಗಳು ಯಶಸ್ವಿನಿ ಅಂತ. ಇದು ಉಷಾ ಅಂದ್ಬಿಟ್ಟು ಕಲನ್ ಸೊಸೆ.
ಹಾಯ್ ಹೇಳಿ ಎಲ್ಲರೂ ಒಂದ್ಸಲ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಾಯ್.
US Varamahalakshmi ಹಬ್ಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗಾಯತ್ರಿ ಅವರು. ಮಹಾಲಕ್ಷ್ಮಿನೇ ಬಂದಂಗಾಯ್ತು ನನ್ಗೆ. I am so happy ನನಗೆ ಕರ್ದಿ ಅರ್ಶನ ಕುಂಕುಮ ಕೊಡ್ತಾ ಇರೋದಕ್ಕೆ. ಮತ್ತು ಡೆಕೋರೇಷನ್ ಅಂತೂ ಅಲ್ಟಿಮೇಟ್ ಸೂಪರಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಇಲ್ಲ.
ಹೇಳಿ, ಇಂಟ್ರೊಡ್ಯೂಸ್ ಮಾಡಿ.
ಇವರು
ವಾಯ್ಸ್.
ಬಾಲಕೃಷ್ಣ ಅಂತಲ್ಲ, ಬಾಲಕೃಷ್ಣ, ಬಾಲಚಂದ್ರ, ಬಾಲಕೃಷ್ಣ, ಬಾಲಕೃಷ್ಣ ಅಷ್ಟೇ. ಇವರು ಬಾಲಕೃಷ್ಣ ಅಂದ್ಬಿಟ್ಟು ನಮ್ಮ ಸೋದರ ಮಾವನ ಮಗ. ಇವರು ಜಾನಕಿ ಅಂದ್ಬಿಟ್ಟು ನಮ್ಮ ಸೋದರ ಮಾವನ ಮಗಳು. ಅದೇ ಮೊನ್ನೆ ಇದ್ರಲ್ಲ ಅಮ್ಮ ಅಂತ ಬಂದಿದ್ರಲ್ಲ, ಅವ್ರ ತಂಗಿಯವರು, ತಂಗಿ ತಮ್ಮ.
ಹಾಯ್ ಹೇಳಿ.
ಹೇಳಿ, ಏನಾದ್ರು ಮಾತಾಡಿ.
ಅಂಕಲ್ ಹಾಯ್ ಮಾಡ್ಬಿಡಿ.
ಇವ್ರು ಗೊತ್ತಲ್ಲ, ಅಣ್ಣಪ್ಪ ಅಂದ್ಬಿಟ್ಟು ಇವ್ರು.
ಸಾಕಷ್ಟು ವಿಡಿಯೋ ನೋಡಿರ್ತೀವಿ.
ಸಾಕಷ್ಟು ವಿಡಿಯೋ ನೋಡಿರ್ತೀರಾ.
ಪಾರ್ವತಿಗೆ ಮಂಗಳ.
ಎಲ್ಲ ವೀಕ್ಷಕರೇ, ಇದರೊಳಗೆ ನನ್ನ ತಮ್ಮ, ನನ್ನ ತಮ್ಮನ ಫ್ಯಾಮಿಲಿ ಅಂದರೆ ಅವ್ರ ಮಕ್ಕಳು, ಎರಡು ಮಕ್ಕಳು, ನಮ್ಮಮ್ಮ, ಆಮೇಲೆ ನನ್ನ ತಮ್ಮನ ಹೆಂಡತಿಯವರ ತಮ್ಮನ ಹೆಂಡ್ತಿನೂ ಬಂದಿದ್ದರು. ಆಮೇಲೆ ನಮ್ಮ ತಾಯಿ ತಂಗಿ ಅಂದರೆ ಎಲೆಕೆರೆಯಲ್ಲಿದ್ದಾರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಅವರು ಕ್ಯಾಮ್ರಾ ಮುಂದೆ ಬರೋಕ್ಕಾಗಲ್ಲ ಅಂತ ತುಂಬ ನಾಚಿಕೊಂಡ್ರು ನನ್ನ ಮಗಳ ಥರ. ಅವ್ರನ್ನ ನಾನು ತೋರ್ಸೋಕ್ಕಾಗಲ್ಲ, ಮುಂದಿನ ಸಂಚಿಕೆಯಲ್ಲಿ ನಾನು ತೋರಿಸ್ತೀನಿ. ಗಂಡನ ಫ್ಯಾಮಿಲಿನೂ ಅವರು ಸ್ವಲ್ಪ ನಾಚಿಕೊಂತಾರೆ ತುಂಬ. ಇವಾಗ ನಾನು ಮಾಡಿರೋದಲ್ವ ವೀಡಿಯೋಗಳು, ಅದಕ್ಕೆ ಸ್ವಲ್ಪ ಎಲ್ಲ ನಾಚಿಕೊಂತಾರೆ. ನೆಕ್ಸ್ಟ್ ನಾನು ಅವ್ರನ್ನ ಕ್ಯಾಮ್ರಾ ಮುಂದೆ ತರ್ತೀನಿ. ಅವ್ರ ಫ್ರೆಂಡ್ಸು ಅವ್ರು ಎಲ್ಲರೂ ಬರಬೇಕು. ಇನ್ನೊಬ್ಬ ಫ್ರೆಂಡ್ಸ್ ಹೆಂಡತಿ ಅವ್ರ ತಾಯಿ ಮನೆಗೆ ಹೋಗ್ಬಿಟ್ಟಿದ್ರು. ಎಲ್ಲರನ್ನೂ ನಾನು ಕ್ಯಾಮ್ರಾ ಮುಂದೆ ತರ್ತೀನಿ. ಇವಾಗ ಅವ್ರು ತೋರ್ಸೋಕ್ಕಾಗ್ತಾ ಇಲ್ಲ. ಇದು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಇಷ್ಟು ನಮ್ಮ ಇದು.
ವೀಕ್ಷಕರೇ, ನೀವು ಬಂದಿದ್ದು ತುಂಬ ಸಂತೋಷ ಆಯಿತು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ.
100% ಮಾಡೇ ಮಾಡ್ತೀವಿ. ತುಂಬ ತುಂಬ ಸಂತೋಷ ಆಯ್ತು.
ಊಟ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಓಕೆ, ತುಂಬ ತುಂಬ thanks, ತುಂಬ ತುಂಬ thanks.
ಆಯಿತು.
Okay.